ವಿಜಯೇಂದ್ರಗೆ ದಿಲ್ಲಿ ಲೀಡರ್ ಬಹುಪರಾಕ್, ರಾಜ್ಯಾಧ್ಯಕ್ಷರ ಆಕ್ಟಿವಿಟೀಸ್ಗೆ ಫುಲ್ ಮಾರ್ಕ್ಸ್. ದಿಲ್ಲಿ ಲೀಡರ್ ದಿಲ್ ಗೆದ್ದ ಬಿ ವೈ ವಿಜಯೇಂದ್ರ. ಸಂಕಷ್ಟ ಕಾಲದಲ್ಲಿ ಬಿಜೆಪಿ ಸಾರಥ್ಯ ವಹಿಸಿಕೊಂಡಿದ್ದ ಬಿವೈ ವಿಜಯೇಂದ್ರಗೆ ಸವಾಲುಗಳ ಸರಮಾಲೆಯೇ ಎದುರಾಗಿತ್ತು. ಸೋತು ಸುಣ್ಣವಾಗಿದ್ದ ಬಿಜೆಪಿ ಪಕ್ಷವನ್ನ ಮತ್ತೆ ಹಳೆ ಕದರಿಗೆ ಮರಳಿಸುವ ಚಾಲೆಂಜ್ ಇತ್ತು. ಅದಾಗಲೇ ಬಿಜೆಪಿ ಎರಡು ಹೋಳಾಗಿತ್ತು. ಆಂತರಿಕ ಕಚ್ಚಾಟ, ಭಿನ್ನಮತ, ಒಬ್ಬರ ಮೇಲೆ ಒಬ್ಬರಿಗೆ ಅಸೂಹೆ, ಇದೆಲ್ಲವನ್ನ ಸರಿಪಡಿಸಿಕೊಂಡು ಪಕ್ಷವನ್ನ ಸಂಘಟಿಸುವ ಜವಾಬ್ದಾರಿ ವಿಜಯೇಂದ್ರ ಅವರ ಮೇಲೆ ಇತ್ತು. ಇಂತಹ ಕ್ಲಿಷ್ಟಕರ ಸಂದರ್ಭದಲ್ಲಿ ವಿಜಯೇಂದ್ರ ಅವರ ಹೆಗಲಿಗೆ ಹೈಕಮಾಂಡ್ ದೊಡ್ಡ ಜವಾಬ್ದಾರಿಯನ್ನ ನೀಡಿತು. ಮೊದಲು ವಿಜಯೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾದಾಗ ಯತ್ನಾಳ್ ಸೇರಿದಂತೆ ಹಲವು ಹಿರಿಯ ನಾಯಕರು ವಿರೋಧ ಮಾಡಿದ್ರು. ಬಿಲ್ಕುಲ್ ವಿಜಯೇಂದ್ರ ಬೇಡ, ಬೇರೆ ಯಾರಿಗಾದರೂ ಪಟ್ಟ ಕಟ್ಟಿ ಅಂತ ಹೋರಾಟ ಮಾಡಿದ್ರು. ಅದಾಗಲೇ ವಿಜಯೇಂದ್ರ ಹೈಕಮಾಂಡ್ ಮನಸ್ಸನ್ನ ಗೆದ್ದಾಗಿತ್ತು. ಹೀಗಾಗಿ ಯಾರ ಮಾತು ಕೇಳದೆ ದಿಲ್ಲಿ ವರಿಷ್ಠರು ವಿಜಯೇಂದ್ರ ಅವರ ಮೇಲೆ ನಂಬಿಕೆ ಇಟ್ಟು ಮುಂದುವರಿಯಲು ಬಿಟ್ರು. ವಿಪಕ್ಷವಾಗಿ ಬಿಜೆಪಿಗೆ ಎರಡು ವರ್ಷ ತುಂಬಿದ ಬೆನ್ನಲ್ಲೇ ವಿಜಯೇಂದ್ರ ಅವರ ಕಾರ್ಯವೈಖರಿ ಬಗ್ಗೆ ಮಾತುಗಳು ಎದ್ದಿವೆ. ಈ ನಿಟ್ಟಿನಲ್ಲಿ ದಿಲ್ಲಿ ಲೀಡರ್ ರಾಜ್ಯಕ್ಕೆ ಆಗಮಿಸಿ ಎಲ್ಲವನ್ನ ಅವಲೋಕಿಸಿದ್ದಾರೆ. ಹಾಗಾದರೆ ಈ ಎರಡು ವರ್ಷದಲ್ಲಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಸಕ್ಸಸ್ ಆಗಿದ್ದಾರಾ? ಪಕ್ಷ ಸಂಘಟನೆ ಮಾಡುವಲ್ಲಿ ಗೆದ್ದಿದ್ದಾರಾ? ಕಾರ್ಯಕರ್ತರ ಮನಸ್ಸು ಗೆದ್ದಿದ್ದಾರಾ? ರಾಜ್ಯಕ್ಕೆ ಆಗಮಿಸಿದ ದಿಲ್ಲಿ ವರಿಷ್ಠರು ಹೇಳಿದ್ದೇನು? ಸಂಪೂರ್ಣ ಇನ್ಸೈಡ್ ಮಾಹಿತಿ ಇಲ್ಲಿದೆ. ಹೌದು, ರಾಜ್ಯ ಬಿಜೆಪಿಯಲ್ಲಿ ಸಂಘಟನೆ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ರಾಜ್ಯಕ್ಕೆ ದಿಲ್ಲಿಯಿಂದ ಉಸ್ತುವಾರಿ ಅಗರ್ವಾಲ್ ಅವರು ಆಗಮಿಸಿದ್ರು. ಮೂರು ದಿನಗಳಲ್ಲಿ ಸರಣಿ ಸಭೆಗಳನ್ನ ನಡೆಸಿ ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹಿಸಿ ಕೆಲವು ಸಲಹೆಗಳನ್ನ, ಸೂಚನೆಗಳನ್ನ ನೀಡಿದ್ದಾರೆ. ವಿಜಯೇಂದ್ರ ಅವರ ಕಾರ್ಯಚಟುವಟಿಕೆ ಬಗ್ಗೆ ಶಹಬಾಷ್ಗಿರಿ ಹೇಳಿದ್ದಾರಂತೆ. ಪತ್ರಿಕಾಗೋಷ್ಠಿಯಲ್ಲಿ ಬಹಿರಂಗವಾಗಿಯೇ ವಿಜಯೇಂದ್ರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಆಡಿದ್ದಾರೆ. ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಉತ್ತಮ ಕೆಲಸವನ್ನ ಮಾಡ್ತಿದ್ದಾರೆ. ಅವರ ಮುಂದೆ ಬಹಿರಂಗವಾಗಿ ನಾನು ಅದನ್ನ ಹೇಗೆ ಹೇಳಲಿ? ಹಾಗಿದ್ರೂ ರಾಜ್ಯಾಧ್ಯಕ್ಷರ ಕೆಲಸ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತೇನೆ ಅಂತ ಹಾಡಿ ಹೊಗಳಿದ್ದಾರೆ. ಜೊತೆಗೆ ಬಿಜೆಪಿಗೆ ಬಹುಮತ ಬಂದ ಸಮೀಕ್ಷೆ ಬಗ್ಗೆ ಮಾತನಾಡಿ, ರಾಜ್ಯದಲ್ಲಿ ಇಂದು ಚುನಾವಣೆ ನಡೆದರೆ ಬಿಜೆಪಿ ಜಯ ಗಳಿಸಲಿದೆ ಅಂತ ಸಮೀಕ್ಷೆಗಳು ಹೇಳ್ತಾ ಇವೆ. ಹಾಗಾದ್ರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯ ಸೋಲು ಅನುಭವಿಸಲಿದೆ ಅಂತ ಭವಿಷ್ಯವನ್ನ ನುಡಿದ್ರು. ಬಿವೈ ವಿಜಯೇಂದ್ರ ಸಕ್ಸಸ್ ಆಗಿದ್ದಲ್ಲಿ ಕೈ ಹಿಡಿದ ಜನಾಕ್ರೋಶ ಯಾತ್ರೆ. ಬಿವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುನ್ನುಗ್ಗುತ್ತಿದ್ದಾಗ ಅವರನ್ನ ಕಾಲು ಹಿಡಿದು ಕೆಡ್ತಾ ಇದ್ರು ಅಂದ್ರೆ ಅದು ಯತ್ನಾಳ್. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗುವುದು ಯತ್ನಾಳ್ಗೆ ಸುತರಾಮ್ ಇಷ್ಟ ಇರಲಿಲ್ಲ. ಹೀಗಾಗಿ ಅವರ ಮೇಲೆ ಆರೋಪಗಳ ಸುರಿಮಳೆಯನ್ನೇ ಮಾಡ್ತಾ ಇದ್ರು. ಹೇಗಾದ್ರೂ ಮಾಡಿ ಅವರನ್ನ ಕೆಳಗಿಳಿಸಬೇಕು ಅಂತ ಇನ್ನಿಲ್ಲದ ಕಸರತ್ತನ್ನ ಮಾಡಿದ್ರು. ಆದರೆ ಅದ್ಯಾವುದು ಕೂಡ ಸಕ್ಸಸ್ ಆಗಲಿಲ್ಲ.
ವಿಜಯೇಂದ್ರಗೆ ತೊಡಕಾಗಿದ್ದ ಯತ್ನಾಳ್ ಅವರನ್ನ ಹೈಕಮಾಂಡ್ ಉಚ್ಚಾಟನೆ ಮಾಡುವ ಮೂಲಕ ವಿಜಯೇಂದ್ರಗೆ ಇದ್ದ ಹಾದಿಯನ್ನ ಸುಗಮ ಮಾಡಿದ್ರು. ಅಲ್ಲಿಂದ ಆಕ್ಟಿವ್ ಆದ ವಿಜಯೇಂದ್ರ ಸರ್ಕಾರದ ವಿರುದ್ಧ ಸಮರಕ್ಕಿಳಿದ್ರು. ಜನಾಕ್ರೋಶ ಯಾತ್ರೆ ಮೂಲಕ ರಾಜ್ಯಾದ್ಯಂತ ಮಿಂಚಿದ್ರು. ಹೌದು, ರಾಜ್ಯದಲ್ಲಿ ಬೆಲೆ ಏರಿಕೆಯ ಟಾಪಿಕ್ ಅನ್ನ ಇಟ್ಟುಕೊಂಡು ಜನಾಕ್ರೋಶ ಅಂತ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡಿದ್ರು. ಇದು ವಿಜಯೇಂದ್ರ ಅವರಿಗೆ ಬಿಗ್ ಸಕ್ಸಸ್ ತಂದು ಕೊಡ್ತು. ಈ ಸಮಯದಲ್ಲಿ ಕೇವಲ ಯಾತ್ರೆಯನ್ನ ಮಾತ್ರ ಮಾಡಲಿಲ್ಲ, ಯಾತ್ರೆ ಜೊತೆ ಜೊತೆಗೆ ಪಕ್ಷ ಕಟ್ಟುವ ಕೆಲಸವನ್ನ ಮಾಡಿದ್ರು. ಯಾತ್ರೆ ಯಾವ ಜಿಲ್ಲೆಯಲ್ಲಿ ಸಾಗ್ತಾ ಇತ್ತು ಅಲ್ಲಿ ಅಸಮಾಧಾನಿತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಬಂದ್ರು. ಖುದ್ದಾಗಿ ಅವರ ಮನೆಗೆ ಹೋಗಿ ಅವರ ಜೊತೆ ಮಾತನಾಡಿದ್ರು. ಅವರ ಮೊನಚಾದ ಮಾತಿನಿಂದ ಕಾರ್ಯಕರ್ತರ ಮನಸ್ಸನ್ನ ಗೆದ್ರು. ಮುನಿಸಿಕೊಂಡಿದ್ದ ರಾಮುಲು ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾದರು. ಇದು ವಿಜಯೇಂದ್ರ ಅವರನ್ನ ಕೈ ಹಿಡಿಯಿತು. ಇದಿಷ್ಟೇ ಅಲ್ಲ, ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನವನ್ನ ಬಗ್ಗು ಬಡಿದಂತಹ ಸೇನೆಯನ್ನ ಅಭಿನಂದಿಸಲು ಇಡೀ ರಾಜ್ಯಾದ್ಯಂತ ತಿರಂಗ ಯಾತ್ರೆಯನ್ನ ಮಾಡಿದ್ರು. ಇದು ಕೂಡ ವಿಜೇಂದ್ರ ಅವರನ್ನ ಕೈ ಹಿಡಿಯಿತು. ಆನಂತರ ಈ ಹಿಂದೆ ಬಿಜೆಪಿ ಜೆಡಿಎಸ್ ಒಟ್ಟಾಗಿ ಮಾಡಿದಂತಹ ಮೈಸೂರು ಚಲೋ ಕೂಡ ವಿಜೇಂದ್ರ ಇಮೇಜ್ ಅನ್ನ ಇನ್ನಷ್ಟು ಜಾಸ್ತಿ ಮಾಡಿದೆ. ಅಲ್ಲದೆ ಇತ್ತೀಚೆಗೆ ಸರ್ಕಾರದ ಎಡವಟ್ಟುಗಳನ್ನ ಗುರುತಿಸಿ ಅವರಿಗೆ ತಿರುಗೇಟು ಕೊಡುವ ಕೆಲಸವನ್ನ ಮಾಡ್ತಿದ್ದಾರೆ. ಸರ್ಕಾರದ ವಿರುದ್ಧ ಅಗ್ರೆಸಿವ್ ಆಗಿ ಹೋರಾಟವನ್ನ ಮಾಡ್ತಿದ್ದಾರೆ. ಮುನಿಸಿಕೊಂಡ ಎಲ್ಲಾ ಹಿರಿಯ ನಾಯಕರನ್ನ ಈಗ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ವಿಜಯೇಂದ್ರಗೆ ಪ್ಲಸ್ ಪಾಯಿಂಟ್ ಆಗಿದೆ. ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುತ್ತಾರಾ ವಿಜಯೇಂದ್ರ? ಹೌದು, ವಿಪಕ್ಷವಾಗಿ ಬಿಜೆಪಿಗೆ ಎರಡು ವರ್ಷ ತುಂಬಿದ ಬೆನ್ನಲ್ಲೇ ಈಗ ರಾಜ್ಯಾಧ್ಯಕ್ಷರ ಬದಲಾವಣೆಯ ಮಾತುಗಳು ಕೇಳಿ ಬರ್ತಿದೆ. ವಿಜಯೇಂದ್ರ ಬದಲಾವಣೆ ಮಾಡಬೇಕು ಅಂತ ಹಲವರು ಹೈಕಮಾಂಡ್ಗೆ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಆದರೆ ಮೂಲಗಳ ಪ್ರಕಾರ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುತ್ತಾರೆ ಅಂತ ಹೇಳಲಾಗ್ತಾ ಇದೆ. ಬಹಿರಂಗವಾಗಿ ದಿಲ್ಲಿ ಲೀಡರ್ ಬೇರೆ ಹೊಗಳಿದ್ದಾರೆ. ವಿಜಯೇಂದ್ರ ಅವರ ಕಾರ್ಯವೈಖರಿ ಬಗ್ಗೆ ಮೆಚ್ಚಿಕೊಂಡಿದ್ದಾರೆ. ಹೀಗಾಗಿ ಅವರೇ ಮುಂದುವರಿಯುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ಪಕ್ಷ ಸಂಘಟನೆಗೆ ಹೆಚ್ಚು ಆದ್ಯತೆ ನೀಡಿ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಚಿಂತೆ ಮಾಡಬೇಡಿ ಅಂತ ಹೇಳ್ತಾರಂತೆ. ಅಲ್ಲಿಗೆ ವಿಜಯೇಂದ್ರ ಮುಂದುವರಿಯುವ ಸಾಧ್ಯತೆ ಹೆಚ್ಚಿದೆ. ಒಟ್ಟಿನಲ್ಲಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರು ಹೈಕಮಾಂಡ್ ಮನಸ್ಸನ್ನ ಗೆದ್ದಿದ್ದಾರೆ. ಕೊಟ್ಟ ಜವಾಬ್ದಾರಿಯನ್ನ ನೀಟಾಗಿ ಮುಗಿಸ್ತಾ ಇದ್ದಾರೆ. ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಾರ್ಯಕರ್ತರನ್ನ ಒಗ್ಗೂಡಿಸುವಲ್ಲಿ ಯಶಸ್ವಿಯಾಗ್ತಾ ಇದ್ದಾರೆ. ಹೀಗಾಗಿ ಅವರ ಕಾರ್ಯವೈಖರಿ ಹೈಕಮಾಂಡ್ಗೆ ಮೆಚ್ಚುಗೆ ವ್ಯಕ್ತವಾಗಿದೆ. ಇನ್ನಷ್ಟು ಪಕ್ಷ ಸಂಘಟನೆ ಮಾಡಿ ಪಕ್ಷವನ್ನ ಮತ್ತಷ್ಟು ಬಲಗೊಳಿಸಬೇಕು ಎಂಬುದು ಕಾರ್ಯಕರ್ತರ ಆಶಯವಾಗಿದೆ.